ಕಾಡ ಮಲ್ಲಿಗೆಯೊಂದು ಕಾಡಿನಲ್ಲಿ ನರಳುತ್ತಿದೆ, ಬಾಡಿ ಹೋಗದ ಮುನ್ನ ಮುಡಿಯುವರು ಯಾರೆಂದು. ಕಾಡಿನಾಗಿರ್ತಕ್ಕಂಥ ಒಂದು ಮಲ್ಲಿಗೆ ಹೂವಿನ ಗಿಡ, ಅದು ಹುಟ್ಟಿದ್ದು ಮಲ್ಲಿಗೆ ಹೂವಾಗೆ ಹುಟ್ಟ್ಯದ. ಆದ್ರೆ ಕಾಡಿನೊಳಗೆ ಹುಟ್ಟಿರ್ತಂಥ ಕಾರಣಕ್ಕಾಗಿ ಅದನ್ನು ಯಾರು ಮುಡಿಯೋರಿಲ್ಲ. ಅಡಿಯ ಸೇರುವ ಭಾಗ್ಯ ನಾ ಪಡೆದು ಬರಲಿಲ್ಲ, ಮುಡಿಯ ಸೇರುವ ಭಾಗ್ಯ ನನ್ನದಾಗಲಿಲ್ಲ. ಕನವರಿಸಿ ಕೇಳುತ್ತಿದೆ, ಕನವರಿಸಿ ಬೇಡುತ್ತಿದೆ ಕರುಣೆ ತೋರೆಂದು. ಯಾರನ್ನ? ದೇವ್ರನ್ನ ಬೇಡ್ಕೊಳಕತ್ತದ. ನಾನು ಮಲ್ಲಿಗೆ ಹೂವಾಗೆ ಹುಟ್ಟಿನಪ್ಪ, ನನ್ನ ಒಂದಿಷ್ಟು ಏನಾದರೂ ಮಾಡಿ ಪರಮಾತ್ಮ ನಿನ್ನ ಪಾದಕ್ಕರ ಇಟ್ಕೊಳ್ಳುವಂಗೆ ಮಾಡು, ಇಲ್ಲ ಅಂತಂದ್ರೆ ತಾಯಂದ್ರೆ ಮುಡಿ ಒಳಗಾರ ನಾನು ಹೋಗಿ ಕುಂದ್ರೋ ಹಂಗೆ ಮಾಡು. ಹೂವು ಎಷ್ಟು ಮಂದಿ ದೇವ್ರಿಗೆ ಏರ್ಸಂಗಿಲ್ಲಮ್ಮ. ಇಲ್ಲಿ ಬಂದವ್ರು ಎಲ್ಲರೂ ತಾಯಂದ್ರೆ ದೇವ್ರಿಗೆ ಏರ್ಸೋರ ಹೂವು. ಎಷ್ಟು ಮಂದಿ ವಿಚಿತ್ರ ಹೂವು ಏರಿಸ್ತಾರಂದ್ರೆ ಹಾಂಗೆ ಸುಮ್ಮನೆ ಮುಂಜಾನೆ 6 ಗಂಟೆಗೆ ಹೋಗೋದು ವಾಕಿಂಗ ಹೋಗಿರ್ತಾರೆ. ನಾ ಹೇಳೋಕ್ಕಿಂತ ಮುಂಚೆ ನಗಾಕತ್ತೀರ ಅಂದ್ರೆ ನಿಮ್ಗೆ ಅರ್ಥ ಆಗೈತಿ, ನೀವು ಹಂಗೆ ಮಾಡಿದವ್ರ. ಹೋಗೋ ಮುಂದೆ ವಾಕಿಂಗ ಹೋಗೋದು ಸುಮ್ಮನೆ ಅಗದಿ ಚಂದ. ಎಲ್ಲಿ ಹೊಂಟ್ರಿ? ಏ ವಾಕಿಂಗ್ ಹೊಂಟೀನಿ ನಾನು. ವಾಕಿಂಗ್ ಹೋಗಿ ಹೊಳ್ಳಿ ಬರ್ಬೇಕಾದ್ರೆ ಅವ್ರ ಕಂಪೌಂಡ್ನ್ಯಾಗಿನ ಹೂ ತೊಗೊಂಡು ಬಂದು ದೇವ್ರಿಗೆ ನೀವು ಏರಿಸ್ತೀರಿ, ಎದ್ದ ಮೇಲೆ ಅವ್ರು ಏರಿಸ್ತಾರೆ ಹೂವು. ನಗಿ ಬಂದೈತೆ ಅಂದ್ರೆ ಅವ್ರ ಕರೆ ಕರೆ ಹೇಳ್ತೀನಿ, ಎಲ್ಲರೂ ಒಂದು 4 ಹೂ ಹರ್ಕೊಂಡು ಬಂದವ್ರ. ನಾವೆಲ್ಲರೂ ಹೂವಿನ ಬಗ್ಗೆ ಅಷ್ಟಕ್ಕೊಂಡ ವಿಚಾರ ಮಾಡ್ತೀವಿ. ಹಾಗೆ ಅದೇ ಹೂವು ಹೇಳ್ತದ, ಯಾರು ರೊಕ್ಕ ಕೊಟ್ಟು ದುಡಿಸ್ಕೊಂತಿದ್ರು ಅವ್ರು ಭಾಳ ದೊಡ್ಡವರಾಗಿದ್ರು, ದುಡಿಯೋರು ಮಾತ್ರ ಯಾರೂ ದೊಡ್ಡವರಾಗಿರಲಿಲ್ಲ. ಆದ್ರೆ ಅಪ್ಪ ಬಸವಣ್ಣನವರು ಅದಕ್ಕೊಂದು ದೊಡ್ಡ ಶಕ್ತಿಯಾಗಿ ಹೆಂಗೆ ಬಂದರು ಅಂತಂದ್ರೆ, ಅಲ್ಲಿ ತನ ದುಡಿಯೋರನ್ನ ಕೇವಲ ಕಾರ್ಮಿಕರಂತ ತಿಳ್ಕೊತಿತ್ತು, ಕೇವಲ ಶ್ರಮಿಕರಂತ ತಿಳ್ಕೊಂಡಿತ್ತು, ಕೇವಲ ಜೀತದ ಆಳಂತ ತಿಳ್ಕೊಂಡಿತ್ತು. ದುಡಿಯೋರ ಬಗ್ಗೆ ಭಾಳ ಮಂದಿ ಭಾಳ ಕೀಳು ಮಟ್ಟದ ವಿಚಾರವನ್ನು ಹೇಳ್ತಿದ್ರು. ಆದ್ರೆ ಹೆಮ್ಮೆಯಿಂದ ಹೇಳ್ಕೋಬೇಕು, ಅಪ್ಪ ಬಸವಣ್ಣನವರಂತಾರ, ದುಡಿಯೋರು ಅಂತಂದ್ರೆ ಯಾವ ವಿಚಾರವನ್ನ ಕಾರ್ಲ್ ಮಾರ್ಕ್ಸ್ ಅವರು ಇವತ್ತಿನ ಈ ದಿನಮಾನದಲ್ಲಿ ನಾವು ಅವ್ರ ವಿಚಾರವನ್ನು ಕೇಳ್ತೀವಲ್ಲ, ಅಂದಿನ ದಿನ ಮಾಡಿಕೊಂಡು ಸಿಕ್ಕಾಪಟ್ಟಿ ಹೊರಗೆ ಹುಡುಕಾಡ್ಕೊಂತ ಹೋಗೋದಕ್ಕಿಂತ ನಿಮ್ಮ ಕೈಯೊಳಗನೆ ನಿಮ್ಮ ಆತ್ಮಲಿಂಗವನ್ನು ಕೈಯೊಳಗೆ ಇಷ್ಟಲಿಂಗವಾಗಿ ಕೊಡ್ತೀವಿ. ಅದನ್ನು ಹಾಕ್ಕೊಂಡಿರ್ತಕ್ಕಂಥವ್ರು ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಪ್ರತಿಯೊಬ್ಬರ ಹೃದಯದೊಳಗೆ ದೇವರಿದ್ದಾನೆ, ಆತನನ್ನು ಎದೆ ಮೇಲೆ ಕೊಡ್ತೀವಿ ಅಂತ ತಿಳ್ಕೊಂಡು ಆ ಧರ್ಮವನ್ನು ಈ ನಾಡಿಗೆ ತಂದಿರತಕ್ಕಂಥವ್ರು ಅಪ್ಪ ಬಸವಣ್ಣನವರು ಅನ್ನುವಂಥದ್ದನ್ನು ಅಭಿಮಾನದಿಂದ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಸೋಷಿಯಲ್ ಜಸ್ಟಿಸ್ ಎಲ್ಲರಿಗೆ ಸಮಾನ. ಯಾರು ಬೇಕಾದವರು ಬರಲಿ, ಮ್ಯಾಗ ಹಾಕ್ಕೊಂಡವ್ರು ಇರಲಿ, ತಳಗಿದ್ದವ್ರು ಇರಲಿ, ಶ್ರೀಮಂತರು ಇರಲಿ, ಅದಕ್ಕೆ ನೀವೆಲ್ಲರೂ ಶರಣು ಅಂತ ಅಂದಾಗ ನಾನು ದೇವರ, ನೀವು ಹೂನ ನೋಡ್ರಿ ಹಣ ನೋಡ್ರಿ, ನಮಸ್ಕಾರ ಮಾಡಕತ್ತೀನಿ ನಾನು. ಎಲ್ಲರೂ ಈ ಭಾವನೆ ಬಂತು. ಹಾಗಾಗಿ ಅಪ್ಪ ಬಸವಣ್ಣನವರು ಬರೋದಕ್ಕಿಂತ ಪೂರ್ವದೊಳಿ ಎಲ್ಲ ಸಮಾಜದೊಳಗೆ ಒಂದಿಷ್ಟು ಮಂದಿ ಹಾಗಿದ್ರು. ಕಾಡ ಮಲ್ಲಿಗೆ ಆಗಿರ್ತಕ್ಕಂಥ ಕೆಲವು ಕೆಲವು ಜನಗಳನ್ನು ನೋಡ್ರಿ, ಅಪ್ಪ ಅವರು ಒಂದು ಮಾತು ಹೇಳಿದರು, ಇವತ್ತೇನು ಭಾಳ ಹೇಳೋದಿಲ್ಲ, ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಅದ, ಇದೊಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಏನು ವಿಶೇಷ ಅಂತಂದರೆ, ಅಪ್ಪ ಬಸವಣ್ಣವ್ರು ಎಷ್ಟು ದೊಡ್ಡವರು ಅಂತಂದರೆ, ಹರಳಯ್ಯನವರು ಉದಾಹರಣೆಯನ್ನು ಹೇಳಿದರು. ನೋಡಿ, ಅವಾಗಿನ ಕಾಲಕ್ಕೆ ಯಾರು ಬೇಕಾದವರು ಎಲ್ಲಿ ಬೇಕಾದಲ್ಲಿ ಹೋಗುವಂಗಿರಲಿಲ್ಲ, ಅದೆಲ್ಲ ನೀವು ಕೇಳ್ತೀರಿ. ಅನಿರೀಕ್ಷಿತವಾಗಿ ಮಧ್ಯಾಹ್ನದ ಸಮಯದೊಳಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಅನಿರೀಕ್ಷಿತವಾಗಿ ಮಧ್ಯಾಹ್ನದ ಸಮಯದೊಳಗೆ ಬಂದರೆ ಎಲ್ಲರೂ ಅವನ ಕಲ್ಲು ಒಗೆದು ಬಿಟ್ಟಿದ್ದರು. ಯಾಕಂದ್ರೆ ಆಗಿನ ಪರಿಸ್ಥಿತಿ ವಾತಾವರಣ ಹಂಗಿತ್ತು. ಎಲ್ಲರೂ ಇಂಥ ವ್ಯಕ್ತಿ ಈ ಟೈಮ್ದೊಳಗೆ ನಮ್ಮ ಓಣಿಯೊಳಗೆ ಬಂದಾನಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಅವನ ಕಲ್ಲು ಒಗೆದಿದ್ರು. ಏನೇನು ಕೈಗೆ ಸಿಗುತ್ತದೆ ಎಲ್ಲ ತೊಗೊಂಡು ಒಗೆದಿದ್ರು. ಆತನ ಮೈ ತುಂಬ ರಕ್ತ ಬರ್ತಾಯಿತ್ತು, ಮೈ ತುಂಬ ರಕ್ತ ಬರಾಕತ್ತಿತ್ತು, ಎಲ್ಲಿ ಬೇಕಾದಲ್ಲಿ ರಕ್ತ ಸೂರಾಡಕತ್ತಿತ್ತು, ನಿತ್ರಾಣ ಆಗಿಬಿಟ್ಟಿತ್ತು. ನೀರಂತ ನೀರು ಕೊಡಕ್ಕೆ ತಯಾರಿಲ್ಲ, ಯಾರು ನೀರು ಕೊಡಕ್ಕೆ ತಯಾರಿಲ್ಲ, ಯಾರು ಹತ್ರ ಬರಕ್ಕೆ ತಯಾರಿಲ್ಲ. ಕಣ್ಣಿಗೆ ಹೊಡೆದ್ರು ಕಣ್ಣು ಕಾಣಲಾರ್ದಂಗಾಯಿತು. ಕಣ್ಣಿಗೆ ಹೊಡೆದಾಗ ಕಣ್ಣು ಕಾಣಲಾರ್ದಂಥ ಸಂದರ್ಭದೊಳಗೆ ನೋಡಿ, ಆ ವ್ಯಕ್ತಿ ನನ್ನ ಜೀವನ ಮುಗದೇ ಹೋಯ್ತು ಅಂತ ಇನ್ನೇನು ತೆಳಗೆ ಬೀಳ್ಬೇಕು ಅನ್ನೋ ಟೈಮ್ದೊಳಗೆ ಯಾರೋ ಒಬ್ರು ಬಂದು ಎತ್ಕೊಂಡ್ರು. ನಿಮ್ಗೆ ಗೊತ್ತಿರಲಿ, ಯಾರೋ ಒಬ್ರು ಬಂದು ಎತ್ಕೊಂಡ್ರಲ್ಲ, ಅವ ತೆಳಗೆ ಬಿದ್ದಂಥ ವ್ಯಕ್ತಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ, ಕಣ್ಣು ಕಾಣ್ತಾ ಇಲ್ಲ, ನಿತ್ರಾಣದ ಸ್ಥಿತಿ ಒಳಗದಾನ, ಅವ ಎಲ್ಲ ಬೇಹುಷಾಗಿ ತೆಳಗೆ ಬಿದ್ದಾನ. ಇಂಥ ಟೈಮ್ದೊಳಗೆ ಯಾರೋ ಹಿಡ್ಕೊಂಡಿದ್ದನ್ನು ನೋಡಿ, ಯಪ್ಪ ಬಸವಣ್ಣ ನನ್ನಂತವ್ ನೀ ಯಾಕೆ ಹಿಡ್ಕೊಂಡೆಪ್ಪ ಅಂದ. ಯಾಕೆ ಬರೋಲ್ಲ ಹೇಳ್ರಿ, ಪಟ್ಟ ಹೇಳ್ಬೇಕು, ಯಾಕೆ ಬರೋಲ್ಲು? ನೀರೈತಿ ಒಳಗೆ, ಒಳಗೆ ನೀರೈತಿ, ಮ್ಯಾಗ ಗಡೆ ಕಟ್ಟ್ಯಾನ, ಮ್ಯಾಗ ತಳಗ ಬಿಡ್ತಾನೆ ಜಗ್ತಾನ, ತಳಗ ಬಿಡ್ತಾನೆ ಜಗ್ತಾನ, ಆದ್ರೂ ನೀರು ಬರಕ್ ತಯಾರಿಲ್ಲ. ಯಾಕೆ? ಹಾಂ, ತಳ ಇಲ್ಲಲ್ರಿ, ನಿಮಗೆಲ್ಲರಿಗೂ ಗೊತ್ತಾಗತ್ತದ ನೋಡ್ರಿ. ಒಳಗೆ ನೀರದ, ಮ್ಯಾಗ ಹಗ್ಗದ, ಒಳಗೆ ಬಕೆಟ್ ಅದ, ಜಗ್ಗವನು ನಿಂತಾನ, ಆದ್ರೂ ನೀರು ಬರಾಕ್ ತಯಾರಿಲ್ಲ. ನೀವೆಲ್ಲ ಹೇಳಕತ್ತೀರಿ ಅಜ್ಜಾರಾದ್ರೂ ಬುಡಕ್ಕೆ ತಳ ಗಟ್ಟಿಲ್ರಿ ಅಂತ. ತಳ ಗಟ್ಟಿರ್ಲಾರ್ದನ ಎಟ್ಟು ಹಾಕಿ ನೀರು ಜಗ್ಗಿದ್ರು ಯಾವ ಕಾಲಕ್ಕೆ ನೀರು ಹೆಂಗೆ ಹೊರಗೆ ಬರಂಗಿಲ್ಲ. ಹಂಗೆ ನಮ್ಮ ಮನಸ್ಸು ಗಟ್ಟಿಲ್ಲಾರ್ದಂಗೆ ಎಷ್ಟು ಶರಣರ ವಚನಗಳನ್ನು ಕೇಳಿದ್ರು ಸಹಿತ ಅವ್ರ ವಿಚಾರ ನಮ್ಮ ಒಳಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳಿಯಾಗಿಟ್ಕೊಳ್ಬೇಕಾಗ್ತದೆ. ಚಪ್ಪಾಳಿ ಹೊಡೆದವರೆಲ್ಲ ಹೇಳ್ಬೇಕು ನನಗೇನು ತಳ ಗಟ್ಟಿ ಇಟ್ಕೋಬೇಕಂತ ಹೊಡೆದ್ರು, ಏನು ಸುಮ್ಮನೆ ಹಂಗೆ ನೀವು ಹೇಳಕತ್ತೀರಿ ಅಜ್ಜರ, ನೀವು ಹೇಳ್ರಿ ನಾವು ಕೇಳ್ತೀವಿ ಅಂತ ಹೊಡೆದ್ರು. ಹಾಗಾಗಿ ಅವ್ರು ಹೇಳ್ತಾರೆ, ನಾನು ಹೇಳಬೇಕಾಗಿರುವಂಥದ್ದು ಪಾತಾಳದ ಹಗ್ಗವನಿಯ ತೆಗ್ಯಾಕೊಂದು ಏನೋ ಸಾಧನ ಬೇಕಲ್ಲ, ಹಗ್ಗನಾರ ತೆಗೆದುಕೊಂಬಂದ್ರಿ, ಇಲ್ಲ ಸೋಪಾನದ ಮೆಟ್ಲನಾರ ಮಾಡ್ರಿ ಹೊರಗೆ. ನೋಡ್ರಿ, ಒಳಗಿರುವಂಥ ನೀರನ್ನು ತೆಗ್ಯಾಕ ಒಂದು ಹೆಂಗೆ ಸಾಧನ ಬೇಕಲ್ಲ, ಹಂಗೆ ಶಬ್ದ ಸೋಪಾನವ ಕಟ್ಟಿ. ನೋಡ್ರಿ, ಗೀತ ಮಾತೆಂಬ ಏನು ಶರಣರ ವಚನ ಸಾಹಿತ್ಯ ಅದ ಅಲ್ಲ, ಈ ವಚನ ಸಾಹಿತ್ಯ ಅನ್ನುವಂಥದ್ದನ್ನು ಅವ್ರು ಕೊಟ್ಟರು. ಎದಕ್ಕೆ? ಮರ್ತ್ಯರ ಮನದ ಮೈಲಿಗೆಯ ಕಳೆಯಲೆಂದು. ನಿಮಗೆಲ್ಲರಿಗೂ ಗೊತ್ತದ, ಹೊರಗಿನ ಭೌತಿಕವಾಗಿರುವಂಥ ಶರೀರವನ್ನು ಸ್ವಚ್ಛ ಮಾಡ್ಕೊಳ್ಳೋದಕ್ಕೆ ಎಷ್ಟು ವಸ್ತುಗಳದಾವ ನಮ್ಮ ಹತ್ರ, ಸಿಕ್ಕಾಪಟ್ಟಿ ಅದಾವ. ಆದ್ರೆ ಒಳಗೆ ಸ್ವಚ್ಛ ಮಾಡ್ಕೋಬೇಕಲ್ಲಪ್ಪ, ಒಳಗೆ ಸ್ವಚ್ಛ ಮಾಡ್ಕೋಬೇಕಂದ್ರೆ ಹೆಂಗೆ? ಅದಕ್ಕೆ ಅವರು ಗೀತ ಮಾತುಗಳನ್ನು ಕೊಟ್ಟರು, ಅವ್ರ ವಚನಗಳನ್ನು ಕೊಟ್ಟರು. ಶಬ್ದ ಸೋಪಾನ, ಸೋಪಾನ ಅಂದ್ರೆ ದಾರಿ, ಮೆಟ್ಲ. ಎಲ್ಲಿಗೆ ಮೆಟ್ಲ ಮಾಡಿದರು? ಇಷ್ಟಾಕೊಂಡ ಮೊಬೈಲ್ ಅದಾವಲ್ಲ ತಾಯಿ ಅಂದ್ರೆ ನಿಮ್ಮ ಕಡೆ ಇಲ್ಲಿದ್ದವ್ರ ಕೈಯಾಗನು ಮೊಬೈಲ್ ಅದಾವೆ. ನಿಮಗೆ ಹಂಗೆ ಕೇಳ್ತೀನಿ ನಾ ಕೊನೆಯದೊಂದು ಮಾತು. ನಿಮ್ಮ ಮೊಬೈಲ್ನೊಳಗೆ ಗೂಗಲ್ ಮ್ಯಾಪ್ ಓಪನ್ ಮಾಡಿದ್ರಿ ಅಂದ್ರೆ, ನಿಮ್ಮ ಮೊಬೈಲ್ನೊಳಗೆ ಗೂಗಲ್ ಮ್ಯಾಪ್ ಓಪನ್ ಮಾಡಿದ್ರಿ ಅಂದ್ರೆ ಜಗತ್ತಿನೊಳಗಿರುವಂಥ ಯಾವ ಇದಕ್ಕೆ ಹೋದ್ರೂ ನಿಮಗೆ ಅವು ತೋರಿಸ್ತಾವೆ, ರೂಟ್ ತೋರಿಸ್ತಾವಲ್ಲ, ರೂಟ್ ಮ್ಯಾಪ್. ಈ ಭಾಳ ಮಂದಿ ರೂಟ್ ಮ್ಯಾಪ್ ಹಾಕ್ಕೊಂಡು ಹೋಗ್ತಾರೆ. ಯಾರಿಗೆ ಗೊತ್ತಾಗಲಿಲ್ಲ ಅಂದ್ರೆ ಅವಾಗೆಲ್ಲ ಕೇಳ್ಕೊಂಡು ಹೋಗ್ತಿದ್ರು. ಇವತ್ತು ಕೈಯಾಗ ಮೊಬೈಲ್ ಇರೋದ್ರಿಂದ ರೂಟ್ ಮ್ಯಾಪ್ ಹಾಕ್ಕೊಂಡು ಹೊಕ್ಕ ಕುಂತವ್ರು ಕೇಳ್ತೀನಿ ನಾನು, ನಿಮ್ಮ ಮೊಬೈಲ್ನಾಗಿರುವಂತಹ ಮ್ಯಾಪನ್ನು ಗೂಗಲ್ ಮ್ಯಾಪ್ ಓಪನ್ ಮಾಡಿದ್ರೆ ಎಲ್ಲ ನಿಮ್ಗೆ ಗೊತ್ತಿರಲಾರಂಥ ಜಾಗಕ್ಕೆ ಕರ್ಕೊಂಡು ಹೊಕ್ಕಾವ. ಮತ್ತು ನೀವು ಗೂಗಲ್ ಮ್ಯಾಪ್ನಾಗ ಒಂದಿಷ್ಟು ದೇವಲೋಕದ ದಾರಿ ಅಂತ ಹೊಡ್ರಿ ಅದ್ರ ನೋಡುನು, ದೇವಲೋಕದ ದಾರಿ ತೋರಿಸಪ್ಪ ನನಗೆ ಅಂತಂದ್ರೆ ಎಲ್ಲಿ ಕರ್ಕೊಂಡು ಹೋಕ್ಕಾವ? ಪಕ್ಕದ ಮನೆಗೆ ಕರ್ಕೊಂಡು ಹೋಕ್ಕಾವ. ಒಟ್ಟ ಎಲ್ಲಿ ಕರ್ಕೊಂಡು ಹೋಗ್ಬೇಕು ದೇವಲೋಕದ ಬ್ಯಾಕಂದ್ರೆ? ದೇವಲೋಕ ಅಂದ್ರೆ ಶರಣರ ದೃಷ್ಟಿ ಒಳಗೆ ಮತ್ತೊಂದು ಲೋಕ ಐತಂತಲ್ಲ, ಅಂತರಂಗದೊಳಗಿರ್ತಕ್ಕಂಥ ವಿಸ್ಮಯ ಲೋಕಕ್ಕನ ಅವರ ದೇವಲೋಕ ಅಂದರು. ಹೊರಗೆ ತೋರಿಸುವಂಥ ರೋಡ್ ರಗಡದಾವ, ಆದ್ರೆ ಹೊರಗೆ ನಿಮ್ಮನ್ನು ರೋಡ್ ತೋರಿಸೋದಕ್ಕೆ ಅನೇಕ ಗೂಗಲ್ ಮ್ಯಾಪ್ಗಳದಾವ. ಭಯಂಕರ ಸಿಸ್ಟಮ್ನಾಗ ನಾವು ಬದುಕಾಕತ್ತೀವಿ. ನಿನ್ನ ಒಳಗೆ ಹೋಗುವಂಥ ಶಬ್ದ ಸೋಪಾನವನ್ನು ಕಟ್ಟಿ ಮುನ್ನಡೆಸಿಕೊಂಡು ಬಂದು ಇದೇ ದೇವಲೋಕಕ್ಕೆ ದಾರಿ ಅಂತ ಕಂಡು ಹಿಡಿದವರು ಅದು 12ನೇ ಶತಮಾನದ ಬಸವಾದಿ ಶಿವಶರಣರು ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಮನದ ಮರ್ತ್ಯರ ಮನದ ಮೈಲಿಗೆಯ ಕಳೆಯಲೆಂದು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು. ಆ ಮಾತುಗಳನ್ನು ಕೇಳೋದ್ರ ಮುಖಾಂತರವಾಗಿ ನಮ್ಮ ಮನಸ್ಸನ್ನು ಸ್ವಚ್ಛ ಇಟ್ಟುಕೊಳ್ಳೋದಷ್ಟೆ, ಭಾಳ ಸ್ವಚ್ಛ ಇಟ್ಟುಕೊಳ್ಳೋದು.